فرفانة واللي جاي جرة وعديان.
ಡ್ಯಾನ್ಸ್ ಮಾಡ್ರಿ.
Dali Dali.
Bengali.
Dali Dali.
ಏನ್ ಡಾಲಿ? ಏ, ಇವಂಗ ಡಾಲಿ ಧನಂಜಯ ಏನು ಗೊತ್ತಾ? ಹ್ಮ್ ಈ ಟೈಪ್ ಚಾಕ್ಲೇಟ್ ನೋಡಿ. ಚ ಸುನ್ನ. ನಾನು Saudi ಅರೇಬಿಯಾ ಒಳಗೆ ಖಜ್ಜೂರ ಅವು ಇವು ಎಲ್ಲಾನು ಸಸ್ತಾ ಇರ್ತಾವಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿದ್ ರೇಟ್ ನೆಕ್ಸ್ಟ್ ಲೆವೆಲ್ನಾಗ ಐತಿ. ನಾ ಇಲ್ಲಿ ಕಡಿಮೆ ಇರ್ತಾವಂತ ಅನ್ಕೊಂಡಿದ್ದೆ, ಇಲ್ಲಿ ಯಾಕೆ ಜಾಸ್ತಿ ಅದಾವ?
ಇಲ್ಲಿ ರೇಟ್ ನೋಡಕ್ ಕಡಿಮೆನ ಅದಾವು ತಮ್ಮ, ಮತ್ತು ನಾವು ಇಂಡಿಯಾಗ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗುತ್ತೆ ರೇಟ್.
ಜಾಸ್ತಿ ಅದಾವ. ಹಾಂ,
ಇಲ್ಲಿಗೆ ರೇಟಿಗೆ ಅದ ಕಂಪೇರ್ ಅದ ಐತಿ ರೇಟ್.
ಆ ಟೈಪ್. ಹಾಂ,
ಮಸಾಲೆ ಪೌಡ್ರ್ ಬೇಕಂತ ತೊಗೊಂಡು ನೋಡ ಕಿಲೋ.
ಇಲ್ಲೇ.
ನೋಡ್ಲಿ, ಹನ್ನೊಂದು ರೂಪಾಯಿ ಚಟ್ನಿ.
ಹ್ಮ್ ಕೆ ಜಿಗೆ ಕೆ ಜಿಗೆ
ಹನ್ನೊಂದು ಕೆ ಜಿಗೆ. ಹ್ಞೂ, ರೆಡ್ ಬೋರ್ಡ್ ಅಲ್ಲಿ ನೋಡಿ, ಮತ್ತೆ ರೆಡ್ ಹದಿನೈದು ರೂಪಾಯಿ.
ಇದೇನಿದೆ?
ಇದು ಮೆಣಸಿನ್ಕಾಯಿ, ಸ್ಮಾಲ್ ಮೆಣಸಿನ್ಕಾಯಿ, ಅದು ಕರಿ ಪೌಡರ್.
ಇಲ್ಲಿ ಬಂದು ತೊಗೊಂಡ್ಬೇಕು ಹಂಗಂದ್ರೆ.
ಇದು ನೋಡಲ್ಲ, ಇದು ಆರು.
ಹ್ಮ್
ಅದು ಮಸೂರ್ ದಾಲ್ ಇರ್ಬೇಕಲ್ಲ,
ಆರು ಆರು ಇತ್ತು, ಆರು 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 ಆ ಒಂದು ಕೆ ಜಿ.
ಅದ ಸಿತ್ತಾರೆ ಅಲ್ಲ ಜಿ ಬಾಯ್ ಕಿಲೋ ಜಿ ಕಿಲೋ ಅಮ್ಮ
ಹಾಂ, ಇದು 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 ನಾ ಹೇಳಿದ್ದಿಲ್ಲ ಐತೆ ನೋಡಿ ಇದು.
ಎಂಟ್ರಿ ಅಲ್ಲದ.
ಹಾಂ, ಎಂಟ್ರಿ ಅಲ್ಲದ ಅದೊಂದು ಇದು ಅದು ಹಲಸಂದಿ ಅದೊಂದು ಕೆ ಜಿ, ಇದೊಂದು ಕೆ ಜಿ.
ಯಾವ್ದು ನೋಡು, ಬೇರೆ ಬೇರೆ ಅದ ನೋಡಲ್ಲಿ.
ಹಾಂ, ಅದ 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 ಅದ
ಒಂದು ಆರು ತೊಳೆದಿ ಚಲೋ.
ಚಲೋದ ಅರವತ್ತೇಳು ಚಲೋದನ ಪಾವು ಕೆ ಜಿ ಹೇಳ್ಬಿಟ್ರೆ ಅವ್ನು. ಏನು ಊಟದಾಗ ಹಾಕೋಕೆ ಸರ್? ಡೆಲಿವರಿ ಆದಾಗ ಕೇ
ಸ್ವೀಟ್ ಸ್ವೀಟ್ ಅದು ಹಾಕ್ತಾರಲ್ಲ ಮೇಲೆ ಹಾಕಲ್ಲ.
ಹ್ಞೂ ಡೆಲಿವರಿ ಆದಾಗ ಇದು ತಿಂತಾರಲ್ಲ,
ಯಾರಿಗೂ ಗೊತ್ತಪ್ಪ, ನಮಗೆ ಗೊತ್ತಲ್ಲ.
ಇನ್ನೂ ಡೆಲಿವರಿ ಆಗಿಲ್ಲ.
ನಮ್ಮ ಮದುವೆ ಆಗಿಲ್ಲ, ನಿಮ್ಮ ಮದುವೆ ಆಗೈತಿ ಗೊತ್ತೈತಿ.
ಹ್ಞೂ ಯಾರಿಗೆ? ನಿಮ್ಮ ನಿಮ್ಮ ಮಗಗ? ಹೇ
ನನ್ನ ಮಗನ.
ಎಲ್ಲರೂ ಎಲ್ಲ ಪ್ರಾಡಕ್ಟ್ ಅಂದ್ರೆ ಇಲ್ಲಿಂದ ಸೌದಿಯಿಂದ ಇಂಡಿಯಾಗ ಅದನ್ನ ತೊಗೊಂಬಂದು ಇದನ್ನ ತೊಗೊಂಬಂದಿ ಅಂತಾರಲ್ಲ, ಇವತ್ತು ನಂಗೆ ಗೊತ್ತಾಗಿದ್ದೆ ಇಲ್ಲಿ Saudi ಅಂತ ಹೇಳಿ ಪ್ರಾಡಕ್ಟ್ ಏನು ಇಲ್ಲೇ ಇಲ್ಲ. ನಾ ನೋಡ್ದಂಗಂದ್ರೆ ಎಲ್ಲಾನು ಇಂಡಿಯಾ ಬೇರೆ ಬೇರೆ ದೇಶದಿಂದ ಬಂದಿದ್ವನ ಅದಾವ. ಹಂಗಂದ್ರೆ ಇಲ್ಲಿಂದ ತೊಗೊಂಡೋಗಿ ಏನು ಫಾಯ್ದಾ ಅಣ್ಣ? ಹಾ, ಇಲ್ಲಿಂದ ತೊಗೊಂಡೋಗಿ ಏನು ಫಾಯ್ದಾ ಅದ? Saudi ಅರೇಬಿಯಾದಂತ ಹೇಳಿ ಏನು ಇಲ್ಲೇ ಇಲ್ಲ ಇಲ್ಲಿ.
ಅದಾವು ಸ್ವಲ್ಪ ಹೊರಗಿಂದ ಸ್ವಲ್ಪ ತೊಗೊಂಡು ಹೋಗಿ ಅದು ಇಲ್ಲಿಗೆ ಸ್ವಲ್ಪ ರೇಟ್ ಅಲ್ಲಿಗೆ
ರೇಟಿಂದ ಓಕೆ, ಆದ್ರೆ ಪ್ರಾಡಕ್ಟ್ ಹ್ಮ್ ಕಡೆ ಹಾ ಅದು ಒಪ್ಕೊಂತೀನಿ.
ಅಲ್ಲಿ ಹೋಗಿ ನಾವು ಇಷ್ಟು ತಗೊಳ್ಳೋದಿಲ್ಲ. ಹಂಗೆ ಇಲ್ಲಿ ಸ್ವಲ್ಪ ನಾವ ತೊಗೊಂಡ್ಬಿಡ್ತೀವಿ.
ಅದು Saudi ಅರೇಬಿಯಾದ ಹೆಂಗಾಕೈತಿ, ಅದು made in China, made in ಅದ್ ಇದ್ ಇದ್ ಇಂಡಿಯಾ ಅಂತ ಅದ ನೋಡತ್ತೇನ ನಾ. ಮತ್ತೆ ಏನೇನಪ್ಪ ಇಲ್ಲಿಂದ ಒಂದ್ ಏನಾರ ನಾ ತಗೊಂಡ್ ಹೋದೆ ಅಂದ್ರೆ ಅದು Saudi ಅರೇಬಿಯಾದಿಂದ ತಂದೇನಂತ ಅಷ್ಟೇ ಹೊರತು ಅಲ್ಲಿದಲ್ಲ. ಅದು made in China, made in India.
ಇರ್ಲಿ ಅಣ್ಣ.
ಹಾ, ಇಷ್ಟೆಲ್ಲ ತಗೊಂಡು ಚಿಕನು ತಗೊಂಡು, ಚಿಕನ್ ಈಗ ಹೋಗಿ ಮಾಡ್ಕೊಳ್ಳೋಣ ಏನಣ್ಣ ಕರೆ ಹೇಳ.
ಹ್ಞೂ ಮಾಡೋಣ. ಅಂಜೀರ್ದ ಫಿಶ್.
ಚಿಕನ್ ಒಂದು ಈಗ ಹೋಗಿ ಮಾಡ್ಬೇಕು. ಚೀ ಎಷ್ಟು ದಿನ ಆತಿ ತಿಂದಿಲ್ಲ, ಇದು ತಿನ್ಬೇಕಂತ ಹೇಳಿ ತಗೊಂಡೆ.
ಹ್ಞೂ ಅದನ್ನು ಜೈತೂನ್ ತೇಲ್ ಐತೆ ನೋಡಿ.
ಎಲ್ಲಿ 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 ಆಕ್ಸಿಡೆಂಟ್ ಆತ.
ಏ ಆಕ್ಸಿಡೆಂಟ್ ಆತಲ್ಲ ಇಲ್ಲಿ.
ಇದು ಒಲಿವ್ ಆಯಿಲ್, the Turkey, ಇದು ಟುರ್ಕಿ. ಹ್ಞೂ ನೋಡ್ರಿ ಇಲ್ಲಿ ಪ್ರಾಡಕ್ಟ್ ಆಫ್ ಇಂಡಿಯಾ, ಇಂಡಿಯಾದ. ಹುಡುಕ್ಯಾಡಕತ್ತಿ ಇವತ್ತು ಸಿಕ್ಕರೆ ಅದು ನೀವು ಕೊಟ್ಟ ಮೇಲೆ. ಗಸ್ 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 ಗಸ್
ಇಲ್ಲಿ ಕಲ್ಲು ಐತೆ ನೋಡಿದ್ರ
ಕಲ್ಲು.
ಎಡಿ ಕಾರ್ನರ್ ತಿಕ್ಕುದು,
ಹಾಂ, ಇದ್ರಲ್ಲಿ ಕಲ್ಲು ತಿಕ್ ಇದು ಇದು ತಗೋದು.
ಕಾಲ್ ತಿಕ್ಕೋದು.
ಇನ್ನೂ ಏನೇನು ತಿಕ್ಕೋದು ಸಿಗ್ತದೆ ಯಾವ ಗೊತ್ತು. ಲೈಫ್ ಬಾಯ್ ಇದ್ರವನ ಇದು ಹೊಡ್ಕೊಂಡು ನೋಡಿದೆ, ಹಸಿರು ಕಲರ್ ಐತಲ್ಲ, ಕರ್ರೆ ಹೇಳ್ತೀನಿ. ಬೋರಂಗಿ ವಾಸನೆ ಅದು ಹಿಡ್ದಾಗ ವಾಸನೆ ಬರಲ್ಲ, ಸೇಮ್ ಹಂಗ ಬರತೈತ್ರ ಅವನ್ ಇದು. ಯಪ್ಪ.
ಈ ಚಲೋ ಐತೆ ಮೊಗ್ರ ಜಾಸ್ಮಿನ್. ಹ್ಮ್
ಹ್ಮ್ ಎಲ್ಲ ಸೇಮ್ ಅನ್ಸತೈತಿ, ಒಂದು ಚೇಂಜ್ ಅನ್ಸತಿಲ್ಲ. ಅದ ಒಂದ ಬೋರಂಗಿದನ ಚೇಂಜ್ ಅನ್ಸಿದ್ದು. ಇದ್ರ ಸ್ಮೆಲ್ ಬರ್ತಿ, ಹೊಡ್ಕೊಂಡ್ ನೋಡ್ರಿ, ಇದು ಬರ್ತೈತನ ಅಂದ್ರ ಸ್ಪ್ರೇ ಹೊಡ್ಕೊಂಡ್ ನೋಡ್ರಿ. ಹಂಗೇನಿಲ್ಲ. Made in India. Chappal perfume, phenyl, Old Monk same. ಏ ಸಿಗರೇಟ್ ಹಾಕೋದಿದೆ
ಹ್ಮ್ ಏನಾರ ಊದು ಹಾಕ್ತಾರಲ್ಲ ನೋಡು, ಅದಿರ್ಬೇಕಾ? ಈ ಪ್ಲಾಸ್ಟಿಕ್ ಕೊಟ್ಟದ್ದು ಸಿಗರೇಟ್ ಚಲೋದಿರ್ಬೇಕು.
ಇಲ್ಲಿ ನಮ್ದು ಇಂಡಿಯಲ್ಲಿ ಇಂಡಿಯನ್ ಓಷನ್ ಅಂತ ಐತಿ.
ಗಂಧ ಇಲ್ಲಿ ಬಂದೆ ನಾವು Saudi ಅರೇಬಿಯಾ ಇಲ್ಲ ಇಂಡಿಯಾ, ಇಲ್ಲಿ Saudi ಅರೇಬಿಯಾ ಇಲ್ಲಿ.
ಇಂಡಿಯಲ್ಲಿ, ಹಾ ಇಂಡಿಯಲ್ಲಿ ಐತಿ. ಹೌದು.
ಇಲ್ಲಿಂದ ಹಾಕೋದಿರ್ಬೇಕು
ಅದು ಗ್ಯಾಸಿನ ಸ್ಮೆಲ್ ಬರತೈತಿ.
ನೋಡಲ್ಲ, ಬಿಸಿ ಆಗ್ತದ, ಬಿಸಿ ಆಗ್ತದ. ಗ್ಯಾಸ್ ಎಲ್ಲ ಸುಟ್ಟೈತಲ್ಲ, ಅದು ಬಿಸಿ ಇದೆ ನೋಡಲ್ಲ, ಬಿಸಿ ಆಗ್ತದೆ ನೋಡು.
ಹ್ಮ್
ಗಿಫ್ಟ್
ಏನೈತೆ ಬಾಕ್ಸ್?
ಮತ್ತೆಂದ ಬಾಕ್ಸ್
ಅಣ್ಣಾರ ಅಲ್ಲಿ ನೋಡಿ ಬರ್ತಡೇ ಸ್ಪ್ರೇ ಅಂದ್ರೆ ನನಗೇನ್ ಕೇಳಿರಿ?
ಬಿಡು, ಹಾಕ್ಬೇಡ.
ಯಾರ ಅಣ್ಣ ಅದು ಸ್ಪ್ರೇ ಒಂದ್ಸಲ ಅಲ್ಲ ಆ ಕಡೆ ಒಳ ಹಂಗಲ್ಲ ಅಲ್ಲ ಆ ಕಡೆ ಒಳ್ಳೆ ಅನ್ರಿ ಒಂದ್ಸಲ ಮಧ್ಯೆ ಬರ್ತದೆ ಸ್ಪ್ರೇ ಅಂತ ಹಿಂಗಂದ್ರ ನನಗೇನ್ ಕೇಳ್ಸಬೇಕು?
Birthday party spray, birthday spray.
ನಾ ಮೊದ್ಲ ತಲಿ ಏನೇನ್ ಯೋಚನೆ ಮಾಡ್ದೈತಿ. ರೈಟ್. ಯಾವ್ದು ಹೇಳಿದೆ? ಮಂಗಳವಾರ ಪ್ಯಾಟಿ ನೆನಪಾಗತೈತಿ ನನಗೆ.
ಕೆಲ್ಸ ಮಿಸ್ತ್ರಿಗೆ
ಟೈಲ್ಸ್ ಮೇಸ್ತ್ರಿ.
ಒಡ ಏನ್ ಸಿಕ್ಕದ ಗಟ್ರ ಬಿಡು.
ಇದೇನು ಮಾಡೋದು?
ಈಗ ಗಿಡ ನೆಟ್ ನೆಟ್ಟಾಕ, ಸಣ್ಣ ಗಿಡ ನೆಟ್ಟಾಕ.
ಹಾ ನೆಟ್ಟಾಕೆ.
ಕರೆಕ್ಟ್ ಇಲ್ಲ? ನಾ ಕನ್ನಡ ಅಷ್ಟೇ ಇದು ಬರ್ತೇನೆ ಬರೀ.
ಏ ಕರೆಕ್ಟ್ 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 ಕರೆಕ್ಟ್.
ಮತ್ ನಗ್ಬ್ಯಾಡ್ರಿಪ್ಪ ಮತ್ತೆ.
ನೀರು ಹೊಡಿಯೋದು ಗಾರ್ಡನಿಗೆ ಗಾರ್ಡನಿಗೆ ಅಂತ.
ನೀರು ಹೊಡೆಯೋದು ಯಾರಿಗೆ ಹೊಡೆಯೋದು? ಅಲ್ಲ, ಇದು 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 ಯಾರಿಗೆ ಎಲ್ಲೇ ಹಾಕ್ಬೇಕು, ಏನಾಗ್ಬೇಕು? ಇದೊಂದು ಏನ್ ಮಾಡತ್ತೀವಿ
ಸ್ಪ್ರೇ ಮಾಡೋದು, ಹೊಡಿಯೋದು. ಈಗ ಛಾನ ಏನಂತಾರ, ಛಾನ ತಡಿ.
ಇದು? ಅದಲ್ಲ, ಏನೋ ಇದು ಅಬಿದಿಂದ. ಚಲೋ. ಟೋಟಲ್ ಬಿಲ್ ನಾಲ್ಕುನೂರ ತೊಂಬತ್ತು ರಿಯಾಲ್ ಆತು. ನಾಲ್ಕುನೂರ ತೊಂಬತ್ತಂದ್ರೆ ಎಷ್ಟು ಅದು? ಒಂಬತ್ತು ಹತ್ತು ಸಾವಿರ ರೂಪಾಯಿ ಆತು. ಅಣ್ಣ ಬುರ್ಕಾ ನೋಡಕ್ ಹೋಗ್ಯಾರ ಮನೆಗೆ ಅವ್ರಿಗೆ. ಟೋಟಲ್ ನಾಲ್ಕುನೂರ ತೊಂಬತ್ತು ರಿಯಾಲ್ ಆತ. ಇಪ್ಪತ್ತ್ ಮೂರು ಇತ್ತು ನಮ್ದು ಇಂಡಿಯಾಗ, ಒಂದ್ ರಿಯಾಲ್ಗೆ ಇಪ್ಪತ್ತ್ ಮೂರು ಇತ್ತು. ಈಗ ಏ ಸಾರಿ ಸಾರಿ ಇಪ್ಪತ್ತೆರಡು ಇತ್ತು, ಇಪ್ಪತ್ತ್ಮೂರು ಆಗೈತಿ. ಹಂಗೆ ಕ್ಯಾಲ್ಕುಲೇಟ್ ಮಾಡಿ ನೋಡಿದೆ, ಹನ್ನೊಂದು ಸಾವಿರ ಬಿಲ್ ಆತು. ಅದು ಇದು ಯಾಕಂದ್ರೆ ಅವ್ರು ಸ್ವಲ್ಪ ಹೋಗಾತಾರ ಅಂದ್ರೆ ಮತ್ತೆ ಬರ್ತಾರೆ, ಅದ್ರ ಸಂಬಂಧ ಶಾಪಿಂಗು ಆತ. ನಾನು ಬ್ಯಾಗಿಗೆ ತಗೊಳ್ಳೋದು ಎಲ್ಲ ಮುಗೀತೆ. ಹೊರಗೆ ಅಡ್ಡಾಡಕ್ ಆಗ್ಲಿಲ್ಲ ಏನೋ, ಭಾಳ ಒಂದು ಮೂರ್ನಾಲ್ಕು ತಾಸು ಆತನ ಇಲ್ಲೇ ಅಡ್ಡಾಡೇವಿ. ಇನ್ನೂ ಹೊರಗೆ ಹೋಗ್ಬೇಕಂತ ಐತಿ, ನೋಡೋಣ ನೆಕ್ಸ್ಟ್ ಎಲ್ಲಿ ಹೋಗ್ತೇವಿ. ಏನ ಅಳಗಾಡ ಓ
ಏನಿದು ಸಯ್ಯಾರ?
ಎಲ್ಲ ಐತಿ
ಹಾ, ತಗೋರ.
ತಗೊಂಡ್ ತಗೊಂಡ್ ಫೈನಲಿ ಅಣ್ಣಾರ್ದು ಎಲ್ಲ ಶಾಪಿಂಗ್ ಆತ. ನಾನು ಏನ್ ತಗೋಬೇಕಂತ ಸ್ವಲ್ಪ ಸ್ವಲ್ಪ ತಗೊಂಡೆ. ಖಲಾಸ್.
حرامي.
ಇವ ಹರಾಮಿ, ಇವ ಹರಾಮಿ, ಇವರ್ ಹರಾಮಿ.
يس حرامي. دور رامي.
ನೈಸ್. <laughs> ಇಂತಿಂತ ಗಾಡಿ ಒಳಗೆ ಇವ್ರು ಟ್ಯಾಕ್ಸಿ ಮಾಡ್ಕೊಂಡಾರಲ್ಲ. ಓ ಹರಾಮಿ.
امم
ಎಷ್ಟದ ಹರಾಮಿ ಮೀನ್ಸ್ ಎಷ್ಟದ?
حبابي حبابي ما في حرامي.
ಹಬಾಬಿ.
ايوه حبابي، كيف حرامي؟ علي بابا انت فكر؟ لا حبابي حبابي.
ಹಬಾಬಿಯಾ?
ಹಾ ಅಬಾಬಿಯ.
ايوه.
ಹಾ ಏ ಇಲ್ಲ, ಆಗಲ್ಲಿ ಹರಾಮಿನ ಅಂದ ನಾವ.
ಮನೆ ನೋಡಿ ಹೆಂಗೈತಿ ಹೋಟೆಲ್ ನೋಡಲ್ಲ, ಹೆಂಗ ಮನೆ ಹೊರಗೆ ನೋಡಲ್ಲಿ.
ಏನ್ ಹೊರಗೆ ಏನ್ ನೋಡೋದೈತಿ, ಎಲ್ಲ ಅವ ಇರ್ತಾವ, ಏನ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವ, ಅವ ಇರ್ತಾವ, ಏನ್ ಮಾಡೋದು ನೋಡಿ.
ಎಲ್ಲ ಪರ್ಸ್ನಲ್ ಹೋಮ್ ಇವೆಲ್ಲ.
Walking area.
Walking area.
Wrong هايبر بنده.
Hyper Panda.
مروه.
ಅಯ್ಯಲ್ ಮರುವ.
ಅಲ್ ಮರ್ವಾ.
ايوه.
ಅಯ್ಯವಾ,
بس هذا قفل طريق مشكلة. لو أروح مع ثمانية.
ಬಂಗ್ಲೆ ಇದ್ದಂಗೆ ಅದ ನೋಡಿ ಮನಿ.
ನಾ ಹಿಂಗೆ ಹೋಗಿದ್ವಲ್ಲ, ನಾವು ಹೋಗೋ ಮುಂದೆ ಹಿಂಗೆ ಹೋಗಿದ್ವಲ್ಲ.
ಹ್ಞೂ, ನೋಡಿ ಬಂಗ್ಲೆ ಇದ್ದಂಗೆ ಅದ.
You know India?
ها أروح هنديا؟
ಹಾಂ, ಇಂಡಿಯಾ
لا ما في معلوم هنديا.
ಮಾಫಿ ಮಾಲೂಮ್.
معلوم بنغلاديش.
ಓನ್ಲಿ ಬಾಂಗ್ಲಾದೇಶ್,
ಹ್ಞೂ.
دالي دالي
ಬಂಗಾಲಿ.
دالي دالي لجة لجة.
ಏನು ಡಾಲಿ? ಏ ಇವಂಗ ಡಾಲಿ ಧನಂಜಯ ಏನೋ ಗೊತ್ತದಾನ?
ಒಮ್ಮೊಮ್ಮೆ ಯಾಕಂತಾಳ ಮಜಾಕ್ ಮಜಾಕ್ ಜಾಸ್ತಿ ಮಾತಾಡಿ ನಕ್ಕಿದ್ರು ಸಿಟ್ಟು
أيوه.
ಹಾಂ, ಸೀನಾಗ್.
ಬರ್ ಸಿಟ್ಟು ಹೋಗ್ತೈತೆ ಮತ್ತೆ.
ಹ್ಞೂ.
ಏನ ಅಂದಿ ಲಕ್ಕಿ ಅದಕ್ಕೆ ಅಂದಿ ಏನು ಬಡ್ದ ಹೊಡ್ಯಾಕ ಬರ್ತಾರೆ.
ಏಯ್, ನೀವು ಹಂಗಿಲ್ಲ ತಗೋ, ಭಾಳ ತಗೋ ನೀವು.
ಇಲ್ಲ, ಹಂಗೆ ಅದಾರ ನಾವು ಒಗಿರ್ಬೇಕು ಮಜಾಕ್ ಮಸ್ಕಿರಿ ಮಾಡೋದ್ರಲ್ಲಿ.
ಹ್ಞೂ.
يا الله فرطيني، يا عرفتك فرفانة واللي جاي جرة وعديا.
ಡ್ಯಾನ್ಸ್ ಮಾಡ್ರಿ.
حرامي حرامي.
ಒಳಗೆ ಮತ್ತೆ ಬೆಳೆದು
ما في صور.
ಹಾಂ, ವಿಡಿಯೋ ವಿಡಿಯೋ.
إيش التصور هذا؟ فيديو ولا فين فيديو؟
ಅದು blogging blogging YouTube YouTube
بلا بلاده؟
ಹ್ಞೂ,
YouTube.
أنا أكلم مدام انت؟
ಖಲಾಸ್.
خلاص.
Thank you, bye bye ಹರಾಮಿ. Finally ನಾವು ರೂಮಿಗೆ ಬಂದೀವಿ. ಚಿಕನ್ ತೊಗೊಂಡಿದ್ವಲ್ಲ, ಅಣ್ಣಾರ್ ಚಿಕನ್ ಮಾಡತ್ತಾರ, ನಾ ಹೆಚ್ಚು ಕೊಟ್ಟೀನಿ. ಹಂಗ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care and bye.